Hello, Sangliana here.
Constable Sangamesh, ನಾನು ಸಬ್ ಇನ್ಸ್ಪೆಕ್ಟರ್ ಆಗಿ ಬೆಂಗಳೂರಿಗೆ ಬಂದಿರೋದು ಪ್ರಾಮಾಣಿಕವಾಗಿ ಕೆಲಸ ಮಾಡೋಕ್ಕೆ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿಲ್ಲ ಅಂದರೆ ನಮ್ಮ ಕೆಲಸಕ್ಕೊಂದು ಬೆಲೆ ಇರಲ್ಲ. ಸೊ ಅದಕ್ಕೋಸ್ಕರ ಟ್ರಿಪಲ್ ರೈಡ್ ಯಾರು ಹೋಗ್ತಾರೆ ಅವ್ರನ್ನ ಹಿಡಿಬೇಕು. ಬನ್ನಿ. ಹೋದರೆ ಓಡೋದ್ರೆ ನೀನು ಇಲ್ಲಿ ಹಾಕ್ತೀನಿ ಕೇಸು, ಅಲ್ಲೇ ನಿಲ್ಲಿಸ್ಬೇಕು.
ಇಲ್ಲ ಸರ್.
ಓಡಿಸೋರ್ಗೆ ಹೆಲ್ಮೆಟ್ ಇಲ್ಲ, ಓಡಿಸೋರ್ಗೆ ಹೆಲ್ಮೆಟ್ ಇಲ್ಲ, ಹಿಂದ್ಗಡೆ ಇರೋನಿಗೆ ಹೆಲ್ಮೆಟಾ?
ಸರ್
ಅದು ಮೂರು ಜನ.
ಇಲ್ಲ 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 ಸರ್, ನಾನು ಅಲ್ಲಿ ನಿಂತ್ಕೊಂಡಿದ್ದೆ, ಹುಷಾರಿಲ್ಲ ನನಗೆ.
ತಪ್ಪಲ್ವಾ ಅಮ್ಮ ಇದು? ನೀವೇ ಸ್ವಲ್ಪ ಯೋಚನೆ ಮಾಡಿ ನೋಡಿ.
ಹೌದು ಸರ್, ತಪ್ಪು ತಪ್ಪು ಸರ್, ಹೌದು.
ನೋಡಿ ತಾಯಿ, ಈ ಹುಡುಗಂದು DL ಇದೆಯಾ? ಎಷ್ಟು ವರ್ಷ?
16.
16 ವರ್ಷ. 16 ವರ್ಷನೂ ಇಲ್ಲ ನಿನಗೆ.
ಅದನ್ನ
ತಪ್ಪಾನೆ? ನೀವೇ ಸ್ವಲ್ಪ ಹೇಳಿ. ಅವನಿಗೆ DL ಇಲ್ಲ.
ನೋಡಪ್ಪ, ಇನ್ಮೇಲೆ ಓಡಿಸ್ಬೇಡ ಅವ್ರು ಹೇಳ್ದಂಗೆ.
ಹಾಂ, ಈಗ ತಿರ್ಗ್ಸ್ ಬಂದಿದ್ದೀರಾ
ಇಲ್ಲ ಸರ್, ನನಗೆ ಕಾಲು ಸ್ವಲ್ಪ ಏಟಾಗಿತ್ತು, ಹುಷಾರಿಲ್ಲ.
ಅಲ್ಲಮ್ಮ? ನೋಡಮ್ಮ, ನಾನೊಂದು ಮಾತು ಹೇಳ್ತೀನಿ, ಏನೇ ಇರಲಿ ನೀವು ತಿರ್ಗ್ಸ್ ಬಂದಿದ್ದೀರಲ್ವಾ, ಬೈ ಚಾನ್ಸ್ ಬೈ ರೋಡ್ ಏನಾದರೂ ಆದರೆ ಆಕ್ಸಿಡೆಂಟ್ ಆದರೆ ಅದಕ್ಕೆ ಯಾರು ಜವಾಬ್ದಾರಿ?
ಹೌದು ಸರ್, ಹೌದು ಹೇಳಿ. ಹೌದು ಸರ್,
ಹಾಂ, ಅದಕ್ಕೆ ಯಾರು ಜವಾಬ್ದಾರಿ? ನಿಮ್ಗೆ ಯಾರು ನೋಡ್ತಾರೆ? ಇವ್ರಿಗೆ ಯಾರು ನೋಡ್ತಾರೆ? ಇವ್ರಿಗೆ ಯಾರು ನೋಡ್ತಾರೆ?
ಹೌದು ಸರ್, ನೀವು ಅಡ್ವೈಸ್ ಮಾಡೋದು ತುಂಬ thanks sir.
ನಿಮ್ಮನ್ನ ನಂಬ್ಕೊಳ್ಳೋ ಮಕ್ಳು ಎಷ್ಟು ಜನ ನೋಡ್ತಾರೆ?
ಹೌದು, ಇವರೇ ಸರ್ ಮಕ್ಕಳು.
ಯಾರು ಅಲ್ಲ, ಮಕ್ಕಳು ಅವರೇ. ಬಟ್ ನೋಡಿ, ನೀವು ಇಲ್ಲಿ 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 ಕೂತ್ಕೊಳ್ಳಿ, ಇಲ್ಲಿ ಕೂತ್ಕೊಳ್ಳಿ, ಇಲ್ಲ ಇಲ್ಲಿ ಕೂತ್ಕೊಳ್ಳಿ, ಪರವಾಗಿಲ್ಲ, ಇಲ್ಲಿ ಕೂತ್ಕೊಂಡೆ ಮಾತಾಡಿ, ಬನ್ನಿ ಕೂತ್ಕೊಳ್ಳಿ, ಆರಾಮಾಗಿ ಕೂತ್ಕೊಳ್ಳಿ.
ಆಯ್ತು ಸರ್. ಇಲ್ಲ ಬೇಡ ಸರ್.
ನಾವು ಪೊಲೀಸವ್ರಂದರೆ ನಿಮ್ಗೆ ಏನಾಗ್ಬಿಟ್ಟಿದೆ, ಲೇಜಿ ಆಗ್ಬಿಟ್ಟಿದೆ.
ಇಲ್ಲ ಸರ್, ಲೇಜಿ ಇಲ್ಲ ಸರ್, ನೀವು ಎಲ್ಲ ಅಡ್ವೈಸ್ ನೋಡಿ.
ಏನ್ರಪ್ಪ ಪೊಲೀಸವ್ರಂದರೆ ನಿಮಗೆ ಅಂದ್ರೆ ಒಂಥರ
ಇಲ್ಲ ಸರ್, ಗಾರ್ಮೆಂಟ್ಸ್ ಬಂದ್ಬಿಟ್ಟು ನಾವು ಗಾರ್ಮೆಂಟ್ಸಲ್ಲಿ ವರ್ಕ್ ಮಾಡ್ತಾ ಇರೋದು. ಅವ್ರು ಬಂದು ಅಡ್ವೈಸ್ ಹೇಳಿದ್ದಾರೆ, ಅವರೆಲ್ಲ ಮಾತಾಡಿದ್ದಾರೆ ನಮ್ಮ ಹತ್ರ.
ಈಗ ತ್ರಿಪ್ಸ್ ಈ ಗಾಡಿಯಲ್ಲಿ ನೋಡಮ್ಮ, ಈ ಗಾಡಿಯಲ್ಲಿ ಎಷ್ಟು ಜನ ಹೋಗ್ಬೋದು?
ಇಬ್ರು
ಇಬ್ರು ಹೋಗ್ಬೋದು. ನೀವು ಎಷ್ಟು ಜನ ಹೋಗಿದ್ದೀರಾ
ಇಲ್ಲ, ಭಯ ಬೀಳ್ಬೇಡಿ ನೀವು,
ಅಂದ್ರೆ ನನಗೆ ಕಾಲು
ಅಲ್ವಾ?
ಆದ್ರೆ ನಿಮ್ಗೆ ಅಡ್ವೈಸ್ ಮಾಡ್ತಾರ ನಾವು.
ಅಡ್ವೈಸ್ ಮಾಡ್ತಾರೋದು ಏನಂತ, ನೀವು ಟ್ರಿಪ್ಸ್ ಹೋಗ್ಬಾರ್ದು, DL ಇಲ್ಲ ಹುಡುಗನಿಗೆ, ಕೇಸ್ ಎಷ್ಟಿದೆ ಅಂತಾನೂ ಗೊತ್ತಿಲ್ಲ, ಇದ್ರಲ್ಲಿ ಚೆಕ್ ಮಾಡಬೇಕು, ಸರಿನಾ?
ನೆಕ್ಸ್ಟ್ ಹೋಗ್ಬಾರ್ದು ಅಂತ.
ನೀವು ಈ ಥರ ಹೋದ್ರೆ ಇದಕ್ಕೆ ಜವಾಬ್ದಾರಿ ಯಾರು?
ನೆಕ್ಸ್ಟ್ ಟೈಮ್ ನಾವು ಈ ಥರ ಮಾಡಲ್ಲ ಸರ್.
ಹೆಲ್ಮೆಟ್ ಇಲ್ಲ, ಒಂದು ಹೆಲ್ಮೆಟ್ ಹಾಕೊಂಡು 3 ಜನ ಹೋಗ್ತಾ ಇದ್ರ, ಏನಮ್ಮ ಇದೆಲ್ಲ?
ಇಲ್ಲ ಸರ್, ನಾನು ಆನ್ the way ಬರ್ತಾ ಇದ್ದೆ, ನನ್ನ ಕೈಲಿ ಆಗ್ತಾ ಇಲ್ಲ, ಕಾಲು ಹಿಡ್ಕೊಂಬಿಡ್ತು.
ಒಂದು ಕೆಲಸ ಮಾಡಿ, ಗಾಡಿನ ಸೀಸ್ ಮಾಡಿ, ಇದು ಹಾಂ ಸೀಸ್ ಮಾಡಿ ಸ್ಟೇಷನ್ಗೆ ಹಾಕಿ,
Sir please
ಸರಿ ಸರ್.
ಸ್ಟೇಷನ್ಗೆ ಹಾಕಿ ಇಲ್ಲಿ ಇವ್ರು ಕೋರ್ಟಲ್ಲಿ ಇದು ಮಾಡ್ಕೊಳ್ಳಿ.
please sir please sir, ಬೇಡ ಸರ್, ದಯವಿಟ್ಟು ಬೇಡ ಸರ್, ಪ್ಲೀಸ್ ಆ ಥರ ಮಾಡಬೇಡಿ ಸರ್.
ಹೊಯ್ಸಳ ಕರ್ಸಿ
ಇಲ್ಲ
ಅಣ್ಣ ಮಾಡಬೇಡಿ ಆ ಥರ ಪ್ಲೀಸ್.
ಓವರ್. ಹಾಂ, ಟೆನ್ಷನ್ ಆಗಬೇಡಿ, ಸ್ವಲ್ಪ ಆರಾಮಾಗಿರಿ.
ಇರಿ, ಆರಾಮಾಗಿರಿ, ಹೋಗ್ಲಿ, ಇರಿ ಇರಿ.
ನಾವು ತಮಾಷೆ ಮಾಡಿದ್ವಿ ನಿಮ್ಮ ಹತ್ರ, ನಾವು ಪೊಲೀಸವರಲ್ಲ.
ಆಯ್ತಾ? ಅಡ್ವೈಸ್
ಅಮ್ಮ ತಾಯಿ ಇಲ್ಲಿ ನೋಡಿ, ಅಲ್ಲಿ ನಮ್ಮ ಕ್ಯಾಮ್ರಾ ಇದೆ, ನಾವು ತಮಾಷೆ ಮಾಡಿದ್ದು
ಸರ್, ಕ್ಯಾಮ್ರಾ ಏನಕ್ಕೆ ಇಡ್ತಾ ಇದ್ದೀರಾ
ಈ ಥರ ತಪ್ಪು
ಅಲ್ಲ. ಅಯ್ಯೋ ಪ್ರ್ಯಾಂಕ್ ಚಾನಲ್ ಅಮ್ಮ ಇದು, ಹೇಳ್ರು ನೀವು ನೋಡ್ತೀರಲ್ಲೋ.
ಇದು ಅಡ್ವೈಸ್ ಮಾಡ್ತಾರ ವಿಡಿಯೋ ಇದು.
ವಿಡಿಯೋ?
ನಮ್ಗೆ ಗೊತ್ತಾಯ್ತು ಸರ್, ನೀವ್ ಇಲ್ಲಿ
ಏನಕ್ಕೆ ಮಾಡ್ತೀರಾ?
ಇಲ್ಲ, ತಪ್ಪೇ ತಾನೇ.
ಮೈಕ್ ಇಟ್ಟಾಗೆ ನಮ್ಗೆ ಗೊತ್ತಾಗುತ್ತೆ.
ಹಾ ನೋಡಿ, ಅವನ್ಗೆ ಗೊತ್ತಾಗಿದೆ.
ಯಾಕಂದ್ರೆ ನಾವು ಯೂಟ್ಯೂಬರಲ್ಲೇ ನಾನು ಓಪನ್ ಮಾಡಿದ್ದೀನಿ, ಓಕೆನಾ?
ಯಾವ ಚಾನಲು?
ನಂದು ವೆಂಕಿ ಅಫಿಷಿಯಲ್ YT ಅಂತಿದೆ
ನಮ್ಮ Tharlenanmaklu ಚಾನಲ್ ನಿಮ್ಗೆ ಸಬ್ಸ್ಕ್ರೈಬ್ ಮಾಡು. ನೋಡಿ ಅಮ್ಮ, ನೀವೆಲ್ಲಿರೋದು?
ನೋಡಿ, ಭಯ ಬೀಳ್ಬೇಡಿ.
ಇಲ್ಲೇ ಬೆಂಗಳೂರು.
ನಿಮ್ಮ ಪಾದಕ್ಕೊಂದು ನಮಸ್ಕಾರ. ನಿಮ್ಮಿಬ್ರು ಮಕ್ಕಳ ಇವರು, ಒಂದು ಹಾಯ್ ಮಾಡಿ. ಯಾಕೆ ಇದು ಮೈ ಹುಷಾರಿಲ್ವಾ ನಿಮಗೆ? ಆಕ್ಟಿಂಗ್ ಮಾಡಿದ್ರ ನೀವು ನಮ್ಮ ಹತ್ರ? ಹೌದಾ? ನೋಡಿ, ಆದ್ರೂ ತಪ್ತಾನೆ ಹಿಂಗೆ ಟ್ರಿಪ್ಸ್ ಹೋಗೋದು.
ತಗಲಾಕೊಂಡೆ ನಾನು, ತಗಲಾಕೊಂಡೆ.
ಸೈಡ್ಗ
ಸೈಡ್ಗ ಸೈಡ್ಗ ಮೂರ್ ಮೂರ್ ಜನ ಕೂತಿದ್ದೀರ.
ಹೇಯ್ ಹಿಡಿ ಅವನು. ಏಯ್
ಯಾರೋ
ಸರ್, ನಮ್ಮ ಫ್ರೆಂಡ್ ಸರ್.
ಹೋದ್ರೆ ಒದಿತೀನಿ ನಿನಗೆ, ಬೂಟಲ್ಲಿ ಹೊಡಿತೀನಿ.
ಓಡೋದ್ರೆ ಓಡೋದ್ರೆ ನನ್ ಮಕ್ಕಳ ಏನ್ ಆಟ ಆಡ್ಕೋತಿದ್ದೀರಾ ನೀವು?
ಗಾಡಿ DL documents ಎಲ್ಲ ತೆಗಿ.
ಮೂರ್ ಮೂರ್ ಜನ ಬರ್ತೀರಾ, ಗೊತ್ತಾಗಲ್ಲ ನಿಮ್ಗೆ.
ಸರ್, ಕಬಡ್ಡಿ ಮ್ಯಾಚ್ ಹೋಗ್ತಿದ್ದೀವಿ
ಎಲ್ಲಿ ಎಲ್ಲಿ ಕಬಡ್ಡಿ ಮ್ಯಾಚ್?
ಯಾರ್ದು ಗಾಡಿ? ಯಾರ್ದಿದು?
ಸರ್. ನಮ್ಮ ಅಮ್ಮ ಅದು,
ಹಾಂ,
ಯಾರ್ದು ಗಾಡಿ?
ನಮ್ಮ ಅಮ್ಮ ಅದು.
DL ಎಲ್ಲ ತೆಗೀರಿ.
有人，
DL ತೆಗಿಯೋ. ಹೆಲ್ಮೆಟ್ ಎಲ್ಲಿ?
ಹೆಲ್ಮೆಟ್ ಅಲ್ಲಿ
ಅವನು ಯಾರು ಓಡೋದವನು ಎಲ್ಲ ಅವನು ಏನು ಗಾಂಜಾ ಗಿಂಜಾ ಹೊಡಿತಾರ?
ಫ್ರೆಂಡ್ ಸರ್, ಗೊತ್ತಿಲ್ಲ ಸರ್.
ಕೈ ಮುಸ್ರಿ ಒಂದು. ಅವ್ನು ಟಾಟಾ ನೋಡ್ರಿ ಅವನು.
ಮೇಲೆ.
ಇದು ನೋಡು ಗಾಡಿ ಹೆಂಗಿದೆ ಇದು, ಗಾಡಿ ನೋಡ್ರಿ ಹೆಂಗಿದೆ ಇದು.
ಹಾ, ಏನ್ ಬ್ಯಾಗಲ್ಲಿ?
ಕಬಡ್ಡಿ ಕಬಡ್ಡಿ ಕಬಡ್ಡಿ.
ಹಾ, ಕಬಡ್ಡಿ ಜರ್ಸಿ ಎತ್ಕೊಂಡು ಹೋಗಕ್ಕಾಗುತ್ತೆ, ಹೆಲ್ಮೆಟ್ ಎತ್ಕೊಂಡು ಹೋಗಕ್ಕಾಗಲ್ಲ ಗಾಡಿ ಓಡಿಸಿದಾಗ.
ಓರು
ಹಾ, ಮೂರ್ ಮೂರ್ ಜನ ಕುತ್ಕೊಂಡ್ ಹೋಗ್ತೀರಾ. ಅವ್ನು ಓಡಾಗಿದ್ದಾನ ಅವನು.
ಯಾರವನು ಓಡೋಗೋನು? ಯಾರೋ ಅವನು?
ಅವನು ಕಬಡ್ಡಿ ಆಡೋನೆ ಸರ್, ಫ್ರೆಂಡು.
ಹಾ, ಫ್ರೆಂಡಾ? ಬಾ ಈ ಕಡೆ ಬಾ.
ಬೈ ಕಡೆ ಬೈ.
ಡಾಕ್ಯುಮೆಂಟ್ DL ಎಲ್ಲ ತೆಗಿ.
ಯಾರ್ದು ಗಾಡಿದು?
ನಮ್ಮ ಅಮ್ಮ ಅದು ಸರ್, ನಮ್ಮ ಅಮ್ಮ ಅದು.
ಹಾ, ಅಮ್ಮ ಹೆಂಗ್ ಕೊಟ್ರು ಗಾಡಿ ನಿನಗೆ?
ಏನು ಸರ್?
ಹಾ,
ಏ DL ತೆಗಿಯೋ.
DL ಇದೆ ಅಲ್ವೇ?
ಏನೋ ಇದು ಕೈ ತೋರ್ಸು. ನೋಡ್ರಿ ಟಾಟಾ ಹೆಂಗಾಕವನೆ. DL documents ಎಲ್ಲ ತೆಗಿಯೋ.
ಇಲ್ಲ ಸರ್.
ಎಲ್ಲಿ ಎಲ್ಲಿ ಹೋಗ್ತಿದ್ಯಾ?
ಸರ್, ಇಲ್ಲೇ ಕಬಡ್ಡಿ ಮ್ಯಾಚ್ ಇತ್ತು,
ಹಾ
ಹತ್ರ ಬಂದು ಮಾತಾಡೋ.
ನೋಡಕ್ಕೆ ಹೋಗ್ತಾ ಇದೀವಿ ಸರ್, ನೋಡಕ್ಕೆ ಹೋಗ್ತಾ ಇದೀವಿ ಸರ್.
ಹಾ, ಕಬಡ್ಡಿ ಮ್ಯಾಚಾ? ಅದಕ್ಕೆ ಟ್ರಿಪ್ಸ್ ಹೋಗ್ಬೇಕಾ? ಅವನು ಯಾರು ಓಡೋಗವನು? ಅವನು ಯಾರೋ ಓಡೋಗಿದ್ದು?
ಫ್ರೆಂಡ್,
ಇವನು ಯಾರು?
ನಮ್ಮ ಫ್ರೆಂಡ್ ಸರ್.
ಇಲ್ಲ ಕಬಡ್ಡಿ ಪ್ಲೇಯರ್ಗಳ ನೀವು? ಸ್ಟೂಡೆಂಟ್ ಆಗಿ ಟ್ರಿಪ್ಸ್ ಹೋಗ್ತಿರಲ್ಲ, ಗೊತ್ತಾಗಲ್ಲ ನಿಮಗೆ?
Sir please sir, ಒಂದು ಸಲ ಬಿಟ್ಬಿಡಿ ಸರ್. ನಿಜ ಅವೆಲ್ಲ ಹಿಂಗೆ ಓಡ್ಸಲ್ಲ ಸರ್.
ಏನು ಪ್ಲೀಸ್ ಸರ್? ಏಯ್ ನಿಮ್ಮ ಪ್ರಾಣ ಕಣ ಮುಖ್ಯ, ನಾವೇನಕ್ಕೆ ನಿಂತ್ಕೋತೀರಿ ಇಲ್ಲಿ ಡ್ಯೂಟಿ ಮಾಡಿಕೊಂಡು? ನಮಗೆ ಕಾಟಾಚಾರಕ ನಿಂತಿದ್ದೀರಿ ನಾವಿಲ್ಲಿ. ಹಾಂ, ಟ್ರಿಪ್ಸ್ ಹೋಗ್ತಾ ಇದ್ರಲ್ಲೋ, ಅವ್ನು ಓಡೋಗಿದ್ದಾನಂದ್ರೆ ಅವ್ನು ಏನು ತಪ್ಪು ಮಾಡಿದಾನ ಅವನು? ಏನೋ ತಪ್ಪು ಮಾಡಿದಿರ ನೀವು, ಅದಕ್ಕೆ ಓಡೋಗಿದ್ದವನು.
ಸರ್, ಅವ್ನು ಏನು ಕೊಡೋಣ ನನಗೆ ಗೊತ್ತಿಲ್ಲ ಸರ್.
ಯಾರವನು?
ಅವ್ನು ನಮ್ಮ ಹತ್ರ ಫೋನು ಇಲ್ಲ ಸರ್. ಅವನ ನಮ್ಮ ಫ್ರೆಂಡು ಸರ್, ಹರ್ಷ.
ಅಲ್ಲ ಅವ್ನು ಯಾರು? ಏಯ್ ಏಯ್ ಹೆಲ್ಮೆಟ್ ಎಲ್ರಿ? ಓಯ್ ಹೆಲ್ಮೆಟ್ ಎಲ್ಲಿ?
ಸರ್, ಇವ್ರಿಗೆ ಕರ್ಕೊಂಡು ಹೋಗ್ಬೇಕು ಸ್ಟೇಷನ್ಗೆ.
ಬಾ. ಏಯ್ ಒಂದು ಸ್ಟೇಷನ್ ಕರ್ಕೊಂಡೋಗಿ ಇದು ಸೀಸ್ ಮಾಡ್ರಿ.
ಹಾ,
ಸರ್, ಒಂದು ಸಲ ಬಿಟ್ಬಿಡಿ ಸರ್, ಒಂದು ಸಲ ಚಾನ್ಸ್ ಕೊಡಿ
ಏಯ್
ಓವರ್
ಸರ್, ಒಂದು sir, sir please sir, sir ಪ್ಲೀಸ್ ಸರ್, ನಿಜ ಟೈಮ್ ಆಗ್ತಿದೆ ಸರ್.
ಓಡ್ಸಿದ್ ನೀನೆ ತಾನೇ? ಹತ್ತು ಗಾಡಿ ಹತ್ತು, ಹತ್ತು ಗಾಡಿ ನಡಿ ನೀನು ಹತ್ತ.
ಸರ್ ನಿಜ ಟೈಮ್ ಸರ್,
ಬಿಟ್ಬಿಡಿ
ಏಯ್ ಹತ್ತೋ, ಏಯ್ ಹತ್ತಲಿ,
ಇವ್ರಿಗೆ ಹೊಡಿಬೇಕು ಇವ್ರಿಗೆ. ಇದೊಂದ್ಸಲಿ ಬಿಟ್ಬಿಡಿ, ಮ್ಯಾಚ್ ಹೋಗ್ತೀವಿ.
ಏಯ್ ಬೂಟಲ್ಲಿ ಹೊಡಿತೀನಿ. ಟ್ರಿಪ್ಸ್ ಹೋಗ್ತಾ ಇದ್ರ ಗೊತ್ತಾಗಲ್ವಾ ನಿಮ್ಮ ನಾಲಾಯಕ್ಗಳು ನೀವು?
ಸರ್ ಇಲ್ಲ ಸರ್, ಒಂದೇ ಸಲ ಚಾನ್ಸ್ ಕೊಡಿ ಸರ್, ಸಾಕು sir please sir. Next time ಹಿಂಗೆ ಓಡಿಸಲ್ಲ ಸರ್ ನಾನು.
ಯಾಕೆ ಬಾಯ್ಲಿ ಯಾಕೆ ನಡುಗ್ತಾ ಇದೆ ಯಾಕೆ?
ಯಾಕೆ ನಡೀತಾ ಇದೆಯೋ?
ಏಯ್ ಬರಲ್ಲಿ
ತಪ್ಪು ಮಾಡ್ದೆ ಗೊತ್ತಾಗಲ್ಲ.
ನಿಜ ನಮ್ದೇನು ತಪ್ಪಿಲ್ಲ ಸರ್.
ನೋಡ್ರಿ, ಹೆಂಗ್ ಬೇವ್ರು ಬರ್ತೈತೆ ನೋಡ್ರಿ ಅವನಿಗೆ.
ಅದಕ್ಕೆ ಬಂದಿದೆ
ಹಾಂ, ಗಾಂಜಾ ಗಿಂಜಾ ಹೊಡಿತಾನ ಅನ್ಸುತ್ತೆ ಇವನು.
ಹೊಡಿತದೆ ಹೊಡಿತದೆ, ಹೆಂಗಿದೆ ಸಣ್ಣಕ್ಕೆ.
ಸ್ಟೂಡೆಂಟ್ ಅಂದಿರೋ ಗೊತ್ತಾಗಲ್ವಾ? ಟ್ರಿಪ್ಸ್ ಹೋಗ್ತೀರಾ, ಮಾನ ಮರದಿಲ್ಲನ್ರ ನಿಮಗೆ? ಹಾಂ, ಹಿಂಗೆ ಬರ್ತಿದ್ರ ಟ್ರಿಪ್ಸು, ಅಲ್ಲೆಲ್ಲಾದ್ರೂ ಆಕ್ಸಿಡೆಂಟ್ ಆಯ್ತು, ಯಾರೋ ಅದಕ್ಕೆ ಜವಾಬ್ದಾರಿ? ಹೋಗಿ ಅವ್ನು ಕ್ಯಾಕರ್ಸ್ ಮುಖಕ್ಕೆ. ಹೇಯ್ ಬೂಟಲ್ಲಿ ಹೊಡಿತೀನಿ. ಏನೋ ಅರ್ಥ ಆಯ್ತೇನೋ? ಸ್ಟೂಡೆಂಟ್ಗಳು ನೀವೆಲ್ಲ ಹೆಂಗಿರ್ಬೇಕು ನೀವು, ಅರ್ಥ ಆಯ್ತಾ?
ಇಲ್ಲ ಸರ್, ಗೊತ್ತಾಯಿಲ್ಲ ಗೊತ್ತಾಯಿಲ್ಲ.
ಸರ್ ಚಾನ್ಸ್ ಕೊಡಿ
ಏನು ಗೊತ್ತಾಗಿಲ್ಲ?
ಮ್ಯಾಚ್
ಡಾಕ್ಯುಮೆಂಟ್ಸ್ ಎಲ್ಲ ತೆಗಿಲ್ಲ ಅಂದ್ರೆ ಗಾಡಿ ಎತ್ತು ಸೀಸ್ ಮಾಡ್ತೀನಿ ಗಾಡಿ. ಬಾ ಹತ್ತು.
ಅಲ್ಲ, ಗಾಡಿ ಸೀಸ್ ಆಗಿದೆ ಆಲ್ರೆಡಿ.
ನೋಡಿ ಹೆಂಗಿದೆ ಗಾಡಿ, ನೋಡು ಅಲ್ಲಿ ಹೆಂಗಿದೆ. ಯಾರನ್ನ ನೋಡಿದ್ರೆ ಸೀದಾ ಎತ್ತಕೊಂಡು ಹೋಗ್ತಾರೆ.
ಏಯ್, ನಿಮ್ದೇನೇನೋ ಗಾಡಿ ಇದು? ಹಾ,
ನಮ್ಮ ತಮ್ಮ ಅದು ಸರ್, ನಮ್ಮ ತಮ್ಮ ಸರ್.
ಬಾ ಸ್ಟೇಷನ್ ನಡಿ, ಸ್ಟೇಷನ್ ನಡಿ, ಹತ್ತು. ಏ ಹತ್ತ ಗಾಡಿ ಹತ್ತು.
ಸರ್ ಸರ್ ನಿಜ ಪ್ಲೀಸ್ ಸರ್, ಒಂದು ಸಲ ಚಾನ್ಸ್ ಕೊಡಿ ಸರ್. ನಾನು ನಿಜ ಹಿಂಗಲ್ಲ, ನೆಕ್ಸ್ಟ್ ಟೈಮ್ ಓಡಿಸಲ್ಲ ಸರ್ ನಿಜ.
ಟ್ರಿಪ್ಸ್ ಹೋಗ್ತೀರಾ ಗೊತ್ತಾಗಲ್ಲ, ಜವಾಬ್ದಾರಿ ಇಲ್ವಾ ನಿಮಗೆ? ಹಾಂ, ಎಷ್ಟು ಮಕ್ಳು ನೀವು?
ಅವ್ನು ನೋಡು ಓಡೋದ ಇವಾಗ ಏನ್ ಹೇಳ್ತೀರಾ ನೀವು?
ಏ ಎಷ್ಟು ಮಕ್ಕಳು, ಎಷ್ಟು ಜನ ಮಕ್ಕಳು ನೀವು?
ಸರ್ ಇಬ್ಬರು
ಇಬ್ರು. ಅದಕ್ಕೆ ಬಿಂದಾಸಾಗಿ ಓಡಾದ್ರೆ ನಮ್ಗೆ ಏನಾದರೂ ಪರವಾಗಿಲ್ಲ ಅಂತ ಚಿಂತೆ ಇಲ್ವಾ ನಿಮಗೆ?
ನಿಜ ಹಂಗಲ್ಲ ಸರ್, ನಾವು ಅರ್ಜೆಂಟ್ ಇತ್ತು ಸರ್, ಟೈಮ್ ಆಯಿತು.
ಸರಿ, ಯಾಕೆ ಬೇವರೆಲ್ಲ ಕೈಯಲ್ಲಿ ನೋಡ್ರಿ, ಎಷ್ಟು ಬೇವರು ಬರ್ತದೆ ಪಾಪ ಅವನಿಗೆ.
ನಡುಗ್ತಾವನೆ ಅವನೇನೋ ಮಾಡ್ತಾನೆ.
ಇವನಿಗೆ ಏನಿಲ್ಲ ಇವನು. ಹಾಂ, ಇವನು ದಪ್ಪಗಿದಾನಲ್ಲ, ನಿನ್ಗೇನು ಕಾಯಿಲೆಗಳಿಲ್ಲ ಅನಿಸ್ತದೆ.
ಅದೇ ಅದಕ್ಕೆ ಟ್ಯಾಟೂ ಎಲ್ಲ ಹಾಕ್ಸೋನು ಅವನು, ಕಾಯಿಲೆ ಬರ್ಲಿ ಅಂತ ಹಾಕ್ಸೋನು.
ಫ್ಯಾಟೆಲ್ಲ ಅದಕ್ಕೆ ಹಾಕ್ಸವನೆ. ಆಯಿತು ಬಾಯಲ್ಲಿ, ಬೇಜಾರು ಮಾಡ್ಕೊಬೇಡ ಬಾಯಲ್ಲಿ.
ಬಾರೋ, ಭಯ ಬಿಡು ಬಾರೋ.
ನೀವೆಲ್ಲ ಸ್ಟೂಡೆಂಟು, ಹಾಂ, ಸರ್ಕಾರದ ನಿಯಮಗಳು ಪಾಲನೆ ಮಾಡಬೇಕು, ಅರ್ಥ ಆಯ್ತಾ? ಅಲ್ಲಿ ನೋಡಲ್ಲಿ ನಮ್ಮ ಕ್ಯಾಮ್ರಾ ಇದೆ, ನಾವು ತಮಾಷೆ ಮಾಡಿದ್ದು
ಇಲ್ಲಿ
ಕಾಣಿಸ್ತಾ?
ಸರ್
ನಾವು ತಮಾಷೆ ಮಾಡಿದ್ದು,
ನಿಜ ನಾವು ನೆಕ್ಸ್ಟ್ ಟೈಮ್ ಓಡಿಸಲ್ಲ
ನಾವು ಪೊಲೀಸವ್ರಲ್ಲ ಕಣೋ, ನಾವು ಡೂಪ್ಲಿಕೇಟ್ ಪೊಲೀಸ್.
ಇದೆ Tharlenanmaklu ಅಂತ ಒಂದು ಹಾಯ್ ಮಾಡು ಕ್ಯಾಮ್ರಾಗೆ, ತಪ್ಪು ಮಾಡಕ್ ಹೋಗ್ಬೇಡ.
ಸರ್. ನಿಜ ನಮಗೆ ನಂಬಕ್ಕೆ ಆಯ್ತಲ್ಲ ಸರ್, ನಿಜ ಸೀರಿಯಸ್ ಆಗಿ ಪೊಲೀಸ್ ಥರ ಇದ್ದೀರಾ ಸರ್.
ಹಾ, ಏ ಆಯ್ತು, ನಾವು ತಮಾಷೆ
ಸರ್ ನಿಜ ನೀವು ಪೊಲೀಸ್ ಸರ್.
ತಮಾಷೆ ಮಾಡಿದ್ದು
ಮಾಡಿದ್ದು. ನಾನು ಯಾವ ಆ್ಯಂಗಲಿಂದಲ್ಲೋ ಪೊಲೀಸು, ಇಲ್ಲಿ ನೋಡು.
ಸರ್. ಮತ್ತೆ ನೀವು ಎಷ್ಟೊತ್ತು ನಮ್ಮನ್ನ
ಏ ಹೌದು, ಯೂಟ್ಯೂಬ್ ಚಾನಲ್ ಇದೆ, ದಯವಿಟ್ಟು ಕ್ಷಮಿಸ್ರಿ. ಆದರೆ ಇನ್ನೊಂದು ಹೇಳ್ತೀನಿ, ದಯಮಾಡಿ ಯಾರೂ ಅಷ್ಟೇ ಟ್ರಿಪ್ಸ್ ಹೋಗ್ಬೇಡ್ರಿ, ಓಕೆನಾ?
ನಡುಗ್ಬೇಡ, ಹೆಲ್ಮೆಟ್ ಹಾಕೊಂಡು
ಹಾಂ ಹಾಂ, ಪೊಲೀಸ್ ಅವರು ಹಿಡಿತಾರೆ, ಪೊಲೀಸ್ ಅವ್ರು ಹಿಡಿತಾರೆ ಅಂತ ಹೇಳ್ತೀರಾ, ನೀವು ಟ್ರಿಪ್ಸ್ ಹೋದ್ರೆ ಇನ್ನೇನು ಮಾಡ್ತಾರೆ?
ಬೈಕ್ ಹೋದ್ರು ಹೆಲ್ಮೆಟ್ ಹಾಕೊಂಡು ಹೋಗಿ.
ಹಾಂ, ಕರೆಕ್ಟ್ ತಾನೇ?
ನೋಡು, ಆಲ್ರೆಡಿ ಬಿದ್ದೆಲ್ಲ ಎಲ್ಲ ಮಾಡ್ಕೊಂಡಿದೀಯಾ, ಹುಷಾರಾಗಿ ಹೆಲ್ಮೆಟ್ ಗಿಲ್ಮೆಟ್ ಹಾಕೊಂಡು ಹೋಗು, ಪ್ರಾಣ ಮುಖ್ಯ.
ಹಾಂ, ಅದರಲ್ಲಿ ಈ ಥರ ಗಾಡಿಯಲ್ಲಿ ನೀವು ಟ್ರಿಪ್ಸ್ ಹೋದ್ರೆ ಏನಾಗುತ್ತೆ ಹೇಳ?
ನಮಗೆ ಸಖತ್ ಸಾಕಾಗ್ಬಿಟ್ಟು ಸರ್ ನಿಜ ಫುಲ್ಲು.
ಹೌದೌದು, ನಾವು
ನಾವು ಯಾಕಂದ್ರೆ ನಾವೆಲ್ಲ ಅರ್ಜೆಂಟಾಗಿ ಹೋಗ್ತಾ ಇದ್ರಿ ಕಬಡ್ಡಿಗೆ, ಚೆನ್ನಾಗಿ ಈ ಥರ ತಗ್ಲಾಕೊಂಡ್ಬಿಟ್ರೆ ಆಮೇಲೆ ನೀವಾಗಿದ್ದು ಬಿಟ್ರಿ ನಮ್ಮನ್ನ, ನೀವಾಗಿದ್ದು ನಮ್ಮನ್ನ ಬಿಟ್ರಿ.
ಹೌದೌದು ನೋಡಿಲ್ಲಿ ಆಯ್ತಾ?
ಇವಾಗ ಚೆನ್ನಾಗಿ ರಿಯಲ್ ಪೊಲೀಸ್ ಆಗಿದ್ರೆ ಸರ್ ನಮ್ಮನ್ನ ಹಿಡ್ಕೊಂಡು ಅಷ್ಟೇ ಸುಮ್ಮನೆ ಸ್ಟೇಷನ್ ಗೀಷನ್ ಕರ್ಕೊಂಡೋಗಿ ಸಾಯಂಕಾಲ ಕುಂತ್ಬಿಡ್ತಾ ಇದ್ರು.
ಹಾಂ, ಮತ್ತೆ ಅಲ್ವಾ, ಮತ್ತೆ ಅದಕ್ಕೆ ಯಾರು ಟ್ರಿಪ್ಸ್ ಹೋಗ್ಬೇಡ್ರಿ, ಸರಿನಾ? ನಿಮಗೆ ಏಯ್ ಹಾಕಪ್ಪ ಇಲ್ಲಿ, ಇಲ್ಲ ಹಾಕಿಲ್ಲಿ, ಆ ಗಾಡಿ. ಓಹೋ, ಡಜನ್ ಡಜನು ಡಜನ್ ಡಜನು ಬಲ್ಲೆ. ಏ ಹಾಕಪ್ಪ ಅಲ್ಲಿ, ನಿಲ್ಸು, ಅಲ್ಲೇ ನಿಲ್ಸು.
10 ಜನ ಕುಳ್ಸ್ಕೊ.
ಸರ್
ಆಯ್ತು ಆಯ್ತು, ಇರಿ ಸರ್, ಇರಿ ಸರ್.
ಓಡಾಕ್ತಿಯಲ್ಲ
ಅಲ್ಲೋಡು, ಚಿಕ್ಕ ಮಗು, ಆ ಯಮ್ಮ, ಇವನು.
ಮತ್ತೆ ಹ್ಞೂ, ಮತ್ತೆ ಮತ್ತೆ ಕೆಲ್ಸಕ್ಕೆ ಅವ್ರು ಕೆಲಸ ಮಾಡ್ರ ಸರ್.
ಏಯ್ ಇದೇನ್ ಕಾರ ಇದು?
ಯಾವುದೋ ಒಂದು ಸರ್, ಮತ್ತೆ ಕೆಲಸ ಮಾಡ್ರ ಸರ್ ಇವಾಗ.
ಏಯ್ ಏನ್ ಕಾರ ಇದು?
ಮಗು ಮಕ ನೋಡು.
ಅಲ್ಲ ಕಾರ್ ಮತ್ತೆ ಇವಾಗ ಕೆಲಸ ಮಾಡ್ಬೇಕು, ಅವ್ರು ಕೂಲಿ ಮಾಡ್ರ ಸರ್, ಕೂಲಿ ಮಾಡ್ರ ಸರ್.
ಏಯ್ ಅಲ್ಲಿ ನೋಡ್ರು, ಏಯ್ ಅಲ್ಲಿ ನೋಡಪ್ಪ, ಅಲ್ಲಿ ಆ ಮಗು ನೋಡು, ಆ ಚಿಕ್ಕ ಮಗು ಕೊಡಮ್ಮ ಇಲ್ಲಿ,
ಕೂಲಿ ಮಾಡೋರು ಮಕ್ಕಳ ಸೇಫ್ಟಿ ನೋಡ್ಬಾರ್ದೇನು?
ಯಾರು ಕೊಡ್ಬೇಕು?
ಸೇಫ್ಟಿ
ಮಗು ಕೊಡು ನೋಡಿ ಇಲ್ಲಿ, ಇಲ್ಲಿ ನೋಡು, ಆ ಮಗು ನೋಡ್ರಿ.
sir sir
ಅವ್ರಿಗೆ ಕೂಲಿ ಮಾಡ್ರ ಸರ್.
ಆ ಮಗು, ನೀನು, ಇವರು ಎಷ್ಟು ಜನ ಹೋಗ್ತೀರ? ಏ ಕೂಲಿ ಮಾಡ್ತಾರೆ ಅಂದ್ಬಿಟ್ಟು ನಿಮ್ಮ ಸೇಫ್ಟಿ ಕಣಯ್ಯ.
ನಮ್ಮ ಸೇಫ್ಟಿ ಸರ್. ಮತ್ತೆ ಇವಾಗ ಅವ್ರಿಗೆ
గా సార్ కూలి ಮಾಡ್తున్నాం
ಏ ನೀನ್ ಕೂಲಿ ಮಾಡೋದು, ನಾನು ಕೂಲಿ ಕೆಲಸನೇ ಮಾಡೋದು. ಎಲ್ರು 1000 ರೂಪಾಯಿ 500 ರೂಪಾಯಿ ದುಡಿದ್ರೇನೆ ಕೂಲಿ.
ಮಗು ತಲೆ ಗಿಲೆ ಹೆಲ್ಮೆಟ್ ಗಿಲ್ಮೆಟ್ ಬೇಡವಾ?
ಬಾ ಇಲ್ಲಿ ಸೈಡ್ ಬನ್ನಿ.
10 ಜನ ಕುಳ್ಸ್ಕೊಂಡ್ ಹೋಗ್ತಾರ.
ಏ ಬಾಮ್ಮ ಇಲ್ಲಿ.
2 ಸತಿ ಬಿಟ್ಬಿಡ್ಬಾ,
ಅಲ್ಲಮ್ಮ,
ಯಾವ
2 ಸತಿ ಬಿಡ್ಬಾ.
ಏ ದೇವ್ರು, ನಾನು ಹೇಳೋದನ್ನ ಕೇಳು.
మరి డబ్బులు
ಡಾಕ್ಯುಮೆಂಟ್ಸು DL ಎಲ್ಲ ತೆಗಿಲ್ಲ ಅಂದ್ರೆ ಗಾಡಿ ಸೀಸ್ ಮಾಡ್ತೀನಿ, ಸ್ಟೇಷನಲ್ಲಿ ಬರ್ಬೇಕು ನೀನು.
ಯಾಕೆ ಸರ್?
ಯಾಕೆ ಏನಿದು ಎತ್ತಿನ ಗಾಡಿನಾ ಇದು?
ಎಲ್ಲಿ ಸರ್?
ಎತ್ತಿನ ಗಾಡಿನಾ ಇದು? 1 2 3 4 5 ಜನ ಬರ್ತೀರಾ? ಏಯ್ ಟೂ ವೀಲರಲ್ಲಿ ಎಷ್ಟು ಜನ ಕುತ್ಕೋಬೋದು?
ಎಷ್ಟು ಜನ ಇರೋದು ರೂಲ್ಸು?
ಸರ್ ಅಯ್ಯೋ
ಏಯ್ ಎಷ್ಟು ಜನ ಕುತ್ಕೋಬೇಕು?
సార్ అర్జెంట్ టైం ముగ్గురు కనుక సార్ సార్
ಏಯ್ ಅರ್ಜೆಂಟ್ ಬಂದರೆ ಬಾತ್ರೂಮಲ್ಲಿ ಮನೇಲಿ ಮಾಡ್ಕೊಂಡು ಬರ್ಬೇಕು ನೀನು, ಅರ್ಥ ಆಯ್ತಾ? ಇಲ್ಲಿ ಹೇಳೋದನ್ನ ಕೇಳು. ಏ ಕೇಳಪ್ಪ, ಇಲ್ಲಿ ಒಂದು ಗಾಡೀಲಿ ಎಷ್ಟು ಜನ ಬರ್ಬೋದು?
ಸರ್, ಮತ್ತೆ ಮಕ್ಕಳು ಮರಿದಾರಲ್ಲ ಸರ್,
ಎಷ್ಟು ಜನ?
ಏ ಒಂದು ಏ ಒಂದು ಎರಡು ಸರ್.
ಮತ್ತೆ ಏನ್ ಮಾಡಕ್ ಸರ್ ಇವ್ರು ಮಕ್ಕಳು ಮರಿನ ಮಕ್ಕಳು
ಏ ಇವ್ನಿಗೆ ಸೀಸ್ ಮಾಡ್ರಿ ಗಾಡಿ,
ಜಾಸ್ತಿ
sir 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 sir
ಬಾಡಿ ನಿಲ್ಸು
ಮಾತಾಡ್ತೇನೆ ನೀನು,
ఓ సార్
ಯಾಕೆ ಸರ್
ಗಾಡಿ ಹಾಕು.
sir
ಜಾಸ್ತಿ ಮಾತಾಡ್ತೇನೆ ನೀನು.
ಜಾಸ್ತಿ?
ಜಾಸ್ತಿ ಮಾತಾಡ್ತಾನೆ.
ಇಲ್ಲ ಸರ್ సార్ లేదు సార్, ಇಲ್ಲ ಇಲ್ಲ ಸರ್, లేదు
ಸಾಹೇಬ್ರು ಮರ್ಯಾದೆ ಕೊಟ್ಟು ಮಾತಾಡ್ಬೇಕು.
ಹೌದು ಸರ್, ಮತ್ತೆ
సార్, లేదు లేదు సార్ సార్ లేదు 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 సార్, ఎట్లా సార్?
ಏನು ಡಬಲ್ ಸ್ಟಾರ್ ಅಂದ್ರೆ ಮರ್ಯಾದೆ ಇಲ್ವಾ ನಮಗೆ? ಏಯ್
ಓಕೆ ಓಕೆ ಬಿಡಿ ಸರ್.
లేదు సార్.
ಏ ಯಾವ್ರಯ್ಯ ನೀನು?
ಅಲ್ಲಮ್ಮ, ನಿನ್ಗೆ ಗೊತ್ತಾಗಲ್ವಮ್ಮ?
ಬಳ್ಳಾರಿ, ಬಳ್ಳಾರಿ ಸರ್, ಬಳ್ಳಾರಿ ಸರ್.
ಬಳ್ಳಾರಿ.
సార్
ಬಳ್ಳಾರಿಯಲ್ಲೂ ಹಿಂಗೆ ಓಡಿಸ್ತಾರೇನಯ್ಯ?
ಇಲ್ಲ ಇಲ್ಲ సార్
ನೋಡಮ್ಮ, ಬನ್ನಿ ಈ ಕಡೆ ಬರ್ರಿ. ಏ ನೀನು ಈ ಕಡೆ ಬಾಪ, ನೀನು ಈ ಕಡೆ ಬಾ ನೀನು. ಏ ಬಾಮ್ಮ ಇಲ್ಲಿ, ಇಲ್ಲಿ ಬಾಮ್ಮ ಇಲ್ಲಿ ಒಂದು ನಿಮಿಷ. ಈ ಮಗು ಯಾರ್ದು? ಈ ಮಗು ಯಾರ್ದು? ಹಾಂ, ಒಂದು ಗಾಡಿಯಲ್ಲಿ ಎಷ್ಟು ಜನ ಕೂತ್ಕೋಬೇಕು?
ಎಲ್ಲ
ನೀನು ಮಾತಾಡಪ್ಪ. ಒಂದು ಗಾಡಿಯಲ್ಲಿ ಎಷ್ಟು ಜನ ಕೂತ್ಕೋಬೇಕು?
ಇಲ್ಲ ಎತ್ಕೊಂಡು ಹೋಗೋಣ ಬಿಡಿ ಸ್ಟೇಷನ್ಗೆ, ಹೇಳ್ತಾನ ಅವನು.
ಏ ಹೇಳಯ್ಯ.
ಸರಿ ಸರ್.
ಏ ಏನಮ್ಮ, ಒಂದು
ಮತ್ತೆ ಕೂಲಿ
లేదు సార్,
ಗಾಡಿಯಲ್ಲಿ ಎಷ್ಟು ಜನ ಕೂತ್ಕೋಬೋದು?
ಕೆಲಸ ಮಾಡ್ರಿ, ಕೂಲಿ ಕೆಲಸ ಮಾಡ್ರಿ. ಏನು ಎಷ್ಟು ಜನ ಅಂದ್ರೆ ನಾನು ಏನು ಹೇಳ್ಬೇಕು ಸರ್?
ಒಂದು ಗಾಡಿಯಲ್ಲಿ ಎಷ್ಟು ಜನ ಕೂತ್ಕೊಂಡು ಓಡಿಸೋದು
ರೂಲ್ಸ್ ಏನು? ರೂಲ್ಸ್ ಏನು? ಎಷ್ಟು ಜನ ಕುತ್ಕೋಬೇಕು?
ಅಯ್ಯೋ
ಹೇಳಪ್ಪ? ಇಬ್ರು. ಹಾಂ, ನೀವು ಎಷ್ಟು ಜನ ಇದ್ದೀರಾ? ಹಿಂಗೆ ಓಡಿಸ್ಬೋದಾ ನೀವು? ಏ ನೀವೇನಾದ್ರೂ ಆಗ್ತೀರಾ? ಮಕ್ಳಿಗೂ ಹಾಳು ಮಾಡ್ತೀರಲ್ರಿ ನೀವು. ಹಾಂ, ನೀವು ಚೆನ್ನಾಗಿದ್ರೆ ಆ ಮಕ್ಕಳು ಚೆನ್ನಾಗಿರ್ತವೆ, ಆ ಮಕ್ಕಳು ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರಾ. ಹಾಂ ಅಲ್ವಾ?
ఎట్లా సార్?
ನೀವು ಈ ಥರ ಮಾಡೋದು ತಪ್ಪಾನೆ. ಅದರಲ್ಲಿ ಇದು ಗಾಡಿ ನಾನು ಕೂಲಿ ಕೆಲಸ ಮಾಡೋನು ನಾನಿದೆ ಅಂದರೆ ಕೂಲಿ ಕೆಲಸ ಮಾಡೋರಿಗೆ ನಾವು ಹಿಡಿಬೇಕಂತ ಇಲ್ಲ, ಪ್ರತಿ ಒಬ್ರಿಗೂ ಹಿಡಿಬೇಕು ನಾವು. ಅರ್ಥ ಆಯ್ತೇನಮ್ಮ? ಹಾಂ ಬಾಮ ಈ ಕಡೆ.
ನಾವೇನಕ್ಕೆ ಡ್ಯೂಟಿ ಮಾಡ್ತಾ ಇರೋದು? ಹಾ, ಯಾರಿಗೋಸ್ಕರ ಡ್ಯೂಟಿ ಮಾಡ್ತಾ ಇರೋದು?
ಆ ಮಗು ಗೊತ್ತಾಗಲ್ಲ ನಿಮ್ಮ ಮಗು ಮೇಲೆ ನಿಮಗೆ ಪ್ರೀತಿ ಇಲ್ಲ ಅಲ್ವಾ? ಎಷ್ಟು ಜನ ಬರ್ತೀರಲ್ಲ ನೀವು ಗಾಡಿಯಲ್ಲಿ, ಬಿದ್ದರೆ ಯಾರು ಜವಾಬ್ದಾರಿ? ಏನು ಜವಾಬ್ದಾರಿ ಯಾರಪ್ಪ? ಇವಾಗ ಹೆಲ್ಮೆಟ್ ಹಾಕೊಳ್ಳೋದಲ್ಲ, ನೀನು ಹೆಲ್ಮೆಟ್ ಹಾಕೊಳ್ಳೋದಲ್ಲ, ಅವರೆಲ್ಲ ಹೆಲ್ಮೆಟ್ ಹಾಕೋಬೇಕು.
సార్
ಬರ್ಬೇಕಾಗಿರೋದು ಬರೀ ಇಬ್ರೇ. ಏನೋ ಒಂದು ಚಿಕ್ಕ ಮಕ್ಳಿದ್ರು ಏನೋ ಪರವಾಗಿಲ್ಲ, ನೀನು ಗೊತ್ತಾಗಲ್ವೇನಯ್ಯ ನಿನಗೆ?
2 ಸತಿ ಓಡೋಡು ನೀನು.
ಆಯ್ತು ಸರಿ ಸರ್.
ಹಾಂ,
ಸರ್.
ಏ ಸರಿ ಸರಿ ಅಂತ ಹೋಗ್ತಾ ಇದೀಯಾ?
ಮತ್ತೆ ಅವ್ರು ನಡ್ಕಂತ ಬರಲಿ ಸರ್, ನಾವು ಹೋಗ್ತೀವಿ ಸರ್, ನಡ್ಕಂತ ಬರಲಿ ಸರ್.
ನಾವೇನು ಮಾಡ್ತೀರಿ, ಒಂದು ತೀರ್ಮಾನ ಮಾಡಿದ್ರಿ. ಈ ಕಡೆ ಬಾ, ನೀವು ಬಾಮ್ಮ ಈ ಕಡೆ. ಒಂದು ತೀರ್ಮಾನ ಮಾಡಿದಿರಿ, ಇನ್ಮೇಲೆ ನಾನು ಮಾಡಲ್ಲ, ಇನ್ಮೇಲೆ ನಾನು ಓಡಿಸಲ್ಲ ಅಂತ ಕ್ಷಮೆ ಕೇಳಬೇಕು.
ಎಸ್
ಕೇಳಿ ಈಗ.
ಕೇಳಿ, 6 ಕೋಟಿ ಜನರ ಮುಂದ್ಗಡೆ ನಾನು ಕ್ಷಮೆ ಕೇಳ್ತಾ ಇದ್ದೀನಿ ಹೇಳಿ.
ಸರಿ ಸರ್, ಇನ್ಮೇಲೆ ಸರ್. ಸರ್ ಸರಿ ಸರ್, 6 ಕೋಟಿ ಮುಂದ್ಗಡೆ ಸಮಯ ಕೇಳ್ತೀವಿ
ಕ್ಷಮೆ ಕೇಳ್ತೀನಿ.
6 ಕೋಟಿ ಮುಂದ್ಗಡೆ ಅಲ್ಲ, 6 ಕೋಟಿ ಜನ ಮುಂದ್ಗಡೆ
ಜನ ಮುಂದ್ಗಡೆ ಸಮಯ ಕೇಳ್ತೀವಿ ಸರ್.
ನಾನು ಇನ್ನೊಂದ್ಸರಿ ಮಕ್ಕಳನ್ನ ಕರ್ಕೊಂಡು 4-5 ಜನ ಹೋಗಲ್ಲ, ಓಕೆನಾ?
ಇಲ್ಲ ಹೋಗಲ್ಲ ಸರ್.
ಆಯಿತು, ಓಕೆ, ಹೋಗಿ. ನಾವು ತಮಾಷೆ ಮಾಡಿದ್ದು. ಹಾಂ ಅಮ್ಮ, ಅಲ್ಲಿ ನಮ್ಮ ಚಾನಲ್ ಇದೆ, ಕ್ಯಾಮ್ರಾ ಇದೆ, ನಾವು ತಮಾಷೆ ಮಾಡಿದ್ದು ಅಲ್ಲಿ ನೋಡಿ ಕ್ಯಾಮ್ರಾ.
ಚಾನಲ್ ಇದೆ, ಅಲ್ಲಿ ಕ್ಯಾಮ್ರಾ ಇದೆ.
ಅಂದ್ರೆ ಇನ್ನೊಂದು ಈ ಥರ ಎಲ್ಲ ಕರ್ಕೊಂಡು ಹೋಗ್ಬೇಡಮ್ಮ. ಹಾ, ಏನೇ ಇರಲಿ ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಹಾ, ಹಿಂಗೆ ಹೋಗ್ತೀರಾ ನೀವು, ಅದು ಏನಾದ್ರು ಆದ್ರೆ ಜವಾಬ್ದಾರಿ ಯಾರು ನೀವೇ ಹೇಳಿ ಅಲ್ವಾ? ದಯವಿಟ್ಟು ಕ್ಷಮಿಸಿ, ನಾವು ತಮಾಷೆ ಮಾಡಿದ್ದು. ಒಂದು ಎಲ್ಲರೂ ಹಾಯ್ ಮಾಡಿ, ಒಂದು ಹಾಯ್ ಮಾಡಮ್ಮ ಪುಟ್ಟ, ಹಾಯ್ ಮಾಡು ಚಿನ್ನ. ನೋಡಿ ಎಷ್ಟು ಮುದ್ದು ಆಗಿದ್ದಾರೆ ಮಕ್ಕಳನ್ನ. ಸರ್ ದಯವಿಟ್ಟು ಓಡಿಸ್ಬೇಡಿ ಆ ಥರ. ಓಕೆ.